ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕಾಗೆ ಸುಬ್ಬ ದೇವಸ್ಥಾನದಲ್ಲಿ ಹೋಗಿರೋದನ್ನು meena ಫ್ಯಾಮಿಲಿಯವರು ಎಲ್ಲ ನೋಡಿರ್ತಾರೆ. ಆಗ ಅವನು ವಾಪಸ್ ಬಂದುಬಿಟ್ಟು ವಾಪಸ್ ಹೋಗ್ತಾನೆ. ಹಾಗೆ ಅಲ್ಲಿ ಫೋಟೋಸ್ನ ಕೇಳಿಬಿಟ್ಟು ಹೋಗ್ತಾನೆ. ಆಗ ಕನಕ ಹೇಳ್ತಾಳೆ, ಅಲ್ಲ ಮಂಜು, ಅದಕ್ಕೆ ಹೇಳಿದ್ದು ನೋಡು, ಅವ್ನು ಬೇರೆ ಕೆಲ್ಸಕ್ಕೆ ಬಂದಿರೋದು ಅಂತ ಹೇಳಿಬಿಟ್ಟು, ಅವನು ನಿನ್ನ ತಂಟೆಗೆ ಬರೋವರೆಗೂ ನೀನು ಅವನಿಗೆ ಏನು ಮಾತಾಡಿಸ್ಬಾರ್ದು ಅಂತ ಹೇಳಿಬಿಟ್ಟು ಕನಕ ಹೇಳ್ತಾ ಇರ್ತಾಳೆ. ಹೌದು ಅಂತ ಸುಮ್ಮನೆ ನಿಂತಿರ್ತಾನೆ. ಅಷ್ಟರಲ್ಲಿ ಅಲ್ಲಿ ಮೇಲ್ಗಡೆ ಮೀನಾಗೆ ದೇವಸ್ಥಾನದ ಮ್ಯಾನೇಜ್ಮೆಂಟ್ನವರು ಸಿಗ್ತಾರೆ. ಸಿಕ್ಬಿಟ್ಟು, ಅಲ್ಲಮ್ಮ ನೀನು ನನಗೆ ಫೋಟೋಸ್ ಕೇಳಿದ್ದೆ ಅಲ್ವಾ ಅಂತ ಹೇಳ್ತಾರೆ. ಹೌದು ನಾನು ಕೇಳಿದೆ, ನೀವು ಆ ಥರ ಕೊಡೋ ರೂಲ್ಸ್ ಇಲ್ಲ ಅಂತ ಹೇಳಿದ್ರಲ್ವಾ, ಹಾಗಾಗಿ ನಾನು ಸುಮ್ಮನೆ ಆದೆ ಅಂತ ಹೇಳ್ತಾರೆ. ಆಗ ಇನ್ನೊಬ್ಬರು ಬಂದುಬಿಟ್ಟು ಆ ಫೋಟೋಸ್ನ ಕೇಳಿದ್ರು ಕಣಮ್ಮ, ಆದರೆ ನಾನು ಕೊಡಲಿಲ್ಲ ಅಂತ ಹೇಳ್ತಾರೆ. ಯಾರದು ಅಂತಂದರೆ ಸುಬ್ಬು ಸುಬ್ಬು ಅಂತ ಹೇಳಿಬಿಟ್ಟು ಅಂತ ಹೇಳ್ತಾರೆ. ಆಗ ಮೀನವರು ಆಯಿತು ಅದನ್ನು ನಾನು ನೋಡ್ಕೊತೀನಿ ಸರ್ ಅಂತ ಹೇಳಿಬಿಟ್ಟು ಅವ್ರು ಕೆಳಗಡೆ ಹೋಗ್ತಾರೆ. ಆಗ ಮಂಜು ಮೀನವರು ಹೋದ ತಕ್ಷಣ ಕೇಳ್ತಾರೆ, ಅಕ್ಕ ಮೇಲೆ ಕಾಗೆ ಸುಬ್ಬ ಬಂದಿದ್ನಲ್ಲ, ನಿನಗೇನಾದರೂ ಮಾತಾಡ್ಸಿದ್ನಾ ಅಂತ. ಇಲ್ಲ ಕಣೋ, ನನಗೇನು ಬಂದಿಲ್ಲ, ಆದರೆ ಅವ್ನು ಏನಕ್ಕೆ ಬಂದಿದ್ದ ಅಂತ ಹೇಳಿ ನನಗೆ ಗೊತ್ತಾಯಿತು ಕಣೋ ಅಂತ ಹೇಳ್ತಾರೆ. ಏನಕ್ಕೆ ಅಕ್ಕ ಅಂತ ಅಂದರೆ, ಅದೇ ಅವತ್ತು ಅಡ್ವಾನ್ಸ್ ಕೊಟ್ಟಲ್ಲ ರೋಹಿಣಿ ಮತ್ತು ಮನೋಜ್, ಅದ್ರದ್ದು ಫೋಟೋಸ್ ಕೇಳೋದಕ್ಕಂತ ಬಂದಿದ್ದಂತೆ ಅಂತ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಸೂರ್ಯ ಅವರು ಅವರು ಮಲೇಷ್ಯಾದಿಂದ ಬಂದಿರ್ತಾರಲ್ಲ ಗಂಡ ಹೆಂಡತಿ, ಅವರನ್ನು ಕರ್ಕೊಂಡು ದೇವಸ್ಥಾನಕ್ಕಂತ ಬರ್ತಾರೆ. ಬಂದಾದ್ಮೇಲೆ ಅವರನ್ನೆಲ್ಲರನ್ನೂ ಮೀಟ್ ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ಹೂವಿನ ಹಾರನ ತೊಗೊಂಡ್ಬಿಟ್ಟು, ಆ ಹೂವಿನ ಹಾರದ ದುಡ್ಡು ಅವ್ರು ತೊಗೊಳೋದಿಲ್ಲ, ಆಶೀರ್ವಾದ ಮಾಡಿ ಸಾಕು ನನ್ನ ಅಳಿಯ ಮಗಳಿಗೆ ಅಂತ ಹೇಳ್ತಾರೆ. ಆ ಮಲೇಷ್ಯಾದಿಂದ ಬಂದಿರುವಂಥ ದಂಪತಿಗಳು ಕೂಡ ಸೂರ್ಯ ಅವ್ರನ್ನ ತುಂಬ ಹೊಗಳ್ತಾರೆ. ನಮಗೆ ಇಂಥ ಒಳ್ಳೆ ಕ್ಯಾಬ್ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಸೂರ್ಯ ತುಂಬಾ ತುಂಬ ಒಳ್ಳೆ ಹುಡುಗ, ನೀನು ಅದೃಷ್ಟ ಮಾಡಿದ್ಯಮ್ಮ ಇಂಥ ಗಂಡನ ಪಡೆಯೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ meena ಅವರು ಹೌದು, ಅವರನ್ನು ಯಾರೇ ನೋಡಿದ್ರು ಕೂಡ ಹೀಗೇನೆ ತುಂಬ ಇಷ್ಟ ಆಗಿ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಮೇಲ್ಗಡೆ ಹೋಗ್ಬಿಟ್ಟು ಪೂಜಾರಿ ಅವ್ರನ್ನ ಮೀಟ್ ಮಾಡಿದಾಗ ಅವರು ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು, ಆದರ್ಶ ದಂಪತಿಗಳು ಅಂದರೆ ನಿಮ್ಮನ್ನು ನೋಡಿ ಕಲಿಬೇಕು ಅಂತ ಹೇಳ್ತಾರೆ. ಆಗ ಪೂಜೆನ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು meena ಅವ್ರಿಗೆ ಹೇಳ್ತಾ ಇರ್ತಾರೆ, ಇವರನ್ನ ಇವತ್ತು ನಮ್ಮನೇಲೆ ಊಟಕ್ಕೆ ಹೇಳೋಣ ಅಂತ. ಆಗ meena ಅವರು ಅತ್ತೆ ಏನೋ ಹೇಳ್ತಾರೋ ಅಂದರೆ, ಅಪ್ಪಾಜಿ ಹೇಳಿದರೆ ಏನೂ ಹೇಳೋದಿಲ್ಲ ಅವರು ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಆಗ ಅವರಿಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಅವ್ರನ್ನ ಹೇಳ್ತಾರೆ, ಸರ್ ಇವತ್ತು ನಿಮ್ಗೆ ಮಧ್ಯಾಹ್ನ ಏನಾದರೂ ಕೆಲಸ ಇದೆಯಾ, ಇವತ್ತು ನಮ್ಮನೇಲಿ ಊಟಕ್ಕೆ ಬನ್ನಿ ಅಂತಾರೆ. ನಿಮ್ಗೆ ಯಾಕೆ ತೊಂದರೆ ಅಂದರೆ, ಏನೂ ತೊಂದರೆ ಇಲ್ಲ, ನೀವು ಬರೋದೇ ಒಂದು ಸಂತೋಷ, ನೀವು ಬರೋದೇ ಒಂದು ಸಂತೋಷ, ಆಯಿತು ನೀವು ಕೆಳಗಡೆ ಇರಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆಗ meena ಅವ್ರು ಹೇಳ್ತಾ ಇರ್ತಾರೆ, ಆಯಿತು ನಾನು ಮನೆಗೆ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ, ನೀವು ಬನ್ನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವ್ರು ಬಂದರೆ ನಮಗೆ ಒಳ್ಳೇದು ಕಣ್ರಿ, ಯಾಕಂದರೆ ಮಲೇಷ್ಯಾದಿಂದ ಬಂದಿದ್ದಾರಲ್ವ, ರೋಹಿಣಿ ಅವ್ರ ಅಪ್ಪಾಜಿಗೂ ಅವ್ರ ಬಗ್ಗೆನೂ ಕೇಳಬಹುದು ಅಲ್ವಾ ಅಂತ ಹೇಳ್ತಾರೆ. ಅಯ್ಯೋ ನನಗಿದು ಹೊಳಿಲೇ ಇಲ್ಲ ಕಣೆ meena ಅಂತ ಹೇಳ್ತಾರೆ. ಆಯಿತು ಇವರು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗಲಿ, ಆಮೇಲೆ ಪೌಡ್ರಮ್ಮನ ವಿಚಾರಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಅಲ್ಲಿ ಕಾಗೆ ಸುಬ್ಬ ರೋಹಿಣಿನ ಕರೆದಿರ್ತಾರೆ ಮಾತಾಡಬೇಕು ಅಂತ ಹೇಳಿಬಿಟ್ಟು. ಆವಾಗ ಅಲ್ಲಿ ಕಾಗೆ ಸುಬ್ಬ ಮತ್ತು ಅವ್ರ ಫ್ರೆಂಡ್ ಕೂಡ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವಾಗ ಈ ಕೆಲಸ ಇವ್ರಿಗೆ ಹೆಲ್ಪ್ ಮಾಡ್ತಿದ್ದೀವಿ ಅನ್ನೋ ರೀತಿಲಿ ನಮ್ಮ ಕೆಲಸ ನಾವು ಮಾಡ್ಕೊಳೋಣ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಆಗ ಅಲ್ಲಿಗೆ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಪೂಜಾ ಕೂಡ ಇಬ್ಬರು ಬರ್ತಾರೆ. ಬಂದುಬಿಟ್ಟು ಏನಾಯಿತು ದೇವಸ್ಥಾನದ ಕೆಲಸ ಅಂತ ಕೇಳ್ತಾರೆ. ಆಗ ಇಲ್ಲ ಫೋಟೋಸ್ ಕೊಡಲ್ಲ, ನಮ್ಮಂಥವ್ರಿಗೆ ನಮ್ಮಂಥ ಜನಗಳಿಗೆ ಫೋಟೋಸ್ ಕೊಡಲ್ವಂತೆ ಅಂತ ಹೇಳಿದರು ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಮೀನಾನೇ ಬಂದು ಕೇಳಿದ್ರಂತೆ, ಅವ್ರಿಗೂ ಕೂಡ ಕೊಡಲಿಲ್ವಂತೆ ಮೀನನ್ಗೂ ಅಂತ ಹೇಳ್ತಾರೆ. ಹೌದಾ, meena ಏನಕ್ಕೆ ಹೋಗಿದ್ಲು ಅಲ್ಲಿಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆಯಿತು, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ, ಅಲ್ಲಿಂದ ಫೋಟೋಸ್ ಇದು ಫೋಟೋಸ್ನ ನೀವು ತಕ್ಕೊಳ್ಳಿ, ಆ ಕಡೆಯಿಂದ ವೀಡಿಯೋ ತಕ್ಕೊಳ್ಳಿ, ಆ ವಿಡಿಯೋನ ಕೂಡ ನನಗೂ ಸೆಂಡ್ ಮಾಡಿ, ಆಗ ನಾನು ಎಲ್ಲಿದ್ರೂ ಅವನನ್ನು ನಾನು ನಾನು ಕರ್ಕೊಂಬರ್ತೀನಿ, ಅದು ನನ್ನ ಜವಾಬ್ದಾರಿ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿಯವರು ಮನೋಜ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಹೋಗ್ಬಿಟ್ಟು ಅವ್ರ ಸಹಾಯದಿಂದನೇ ನೀವು ವೀಡಿಯೋನ ತಕ್ಕೊಳ್ಳಿ ಅಂತ ಹೇಳಿಬಿಟ್ಟು meena ರೋಹಿಣಿ ಕೂಡ ಫೋನ್ ಮಾಡಿ ಮನೋಜ್ ಅವ್ರಿಗೆ ಹೇಳ್ತಾರೆ. ಆಗ ಏನು ಇಷ್ಟೊಂದು ಸೊಳ್ಳೆ ಕಡೀತಾ ಇದೆ ಇಲ್ಲಿ, ಇಂಥ ಕಡೆ ಬಂದು ನಿಂತಿದ್ದಾನಲ್ಲ ಇವನು ಅಂತ ಮಾತಾಡ್ಕೊತಾ ಇರ್ತಾರೆ. ಅದಕ್ಕೆ ಹಾವಿಗೆ ಬಂದುಬಿಟ್ರೆ ಅಂತ ಪೂಜಾ ಹೇಳಿದಾಗ, ನೀನೇ ಒಂದು ದೊಡ್ಡ ಅನಕೊಂಡ ಕಣೆ ನಡಿ ಅಂದರೆ ನೀನೇನು ಮರಿಕೊಂಡನ ಅಂತ ಹೇಳ್ಬಿಟ್ಟು ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ ಇಬ್ಬರು. ಅಲ್ಲಿ ಮನೆಯಲ್ಲಿ meena ಅವರು ತರಕಾರಿ ಎಲ್ಲ ಜಾಸ್ತಿ ಇಟ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿ ಅವ್ರು ಬರ್ತಾರೆ. ಏನಕ್ಕೂ ಇವತ್ತೇನು ಸ್ಪೆಷಲ್ಲು, ಇಷ್ಟೊಂದು ತರಕಾರಿ, ಏನು ಅಡುಗೆ ಅಂತ ಕೇಳ್ತಾರೆ. ಇಲ್ಲ, ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರ ಕಾರಲ್ಲಿ ಒಂದು ಇಬ್ಬರು ಬಂದಿದ್ದಾರೆ, ಗಂಡ ಹೆಂಡತಿ, ಅವರು ಫಾರಿನಿಂದ ಬಂದಿರೋದು, ಅವರು ಬಂದಿರೋದ್ರಿಂದ ಅವರಿಗೆ ಹೊಟ್ಟೆ ತುಂಬ ಊಟ ನಮ್ಮನೇಲೇ ಕೊಡಬೇಕು ಅಂತ ಹೇಳಿ ಅವ್ರ ಆಸೆ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಯಿತು, ನಾನು ರವೀನಾ ಕರೀಲ್ಲ ಹೆಲ್ಪ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಏನು ಬೇಡ ಬೇಡ, ನಾನೇ ಎಲ್ಲ ಮಾಡ್ಕೊತೀನಿ ಅಂತ meena ಅವರು ಮಾತಾಡ್ಕೊತಾ ಇರ್ತಾರೆ. ಅಲ್ಲ meena ಅವರೇ, ನೀವೇ ಏನಕ್ಕೆ ಈ ಕೆಲಸ ಎಲ್ಲ ಮಾಡಬೇಕು, ಒಂದು ಕೆಲಸದವ್ರನ್ನ ಇಟ್ಕೋಬೋದಲ್ಲ ಅಂತ ಕೇಳಿದಾಗ, ಇಲ್ಲ ಶ್ರುತಿ ಆಲ್ರೆಡಿ ಇದ್ದರು ನಮ್ಮ ಮನೇಲಿ ಕೆಲಸದವ್ರು, ಈ ಮನೇಲಿ ನಾನು ಬಂದ ತಕ್ಷಣವೇ ಅತ್ತೆ ಅವರನ್ನು ಕೆಲಸದಿಂದ ತೆಗೆದುಬಿಟ್ರು ಅಂತ ಹೇಳ್ತಾರೆ. ಯಾಕೆ ನಾನು ಕೇಳ್ತೀನಿ ತಡೀರಿ ಅತ್ತೆನಾ ಅಂತ ಹೇಳ್ತಾರೆ. ಬೇಡ, ನೀವು ಕೇಳಿದ್ರೆ ಮತ್ತೆ ಬಂದು ನನಗೆ ಬೈಯೋದು ಅತ್ತೆ ಅಂತ ಹೇಳ್ತಾರೆ. ಆದರೆ ಈ ಮನೆಯವ್ರ ಕಣ್ಣಲ್ಲಿ ಸಂಬಳ ಇಲ್ದಂಗೆ ದುಡಿತಿರೋ ಜೀವ ಅಂತಂದರೆ ಅದು ನಾನು ಒಬ್ಬಳೇ ಅಲ್ವಾ ಸಂಬಳ ತಗೊಳ್ದಂಗೆ ಅಂತ ಹೇಳ್ಬಿಟ್ಟು meena ಅವರು ಹೇಳ್ತಾರೆ. ಬೇಜಾರಾಗಬೇಡಿ meena ಅವರೇ ಅಂತ ಹೇಳ್ತಾರೆ. ನಾನಂತೂ ಇಷ್ಟೆಲ್ಲ ಕೆಲಸ ಮಾಡಲ್ಲಪ್ಪ ಅಂತ ಹೇಳ್ತಾರೆ. ಇಲ್ಲ, ನಿಮಗೆಲ್ಲ ಹೇಗೆ ಅಭ್ಯಾಸ ಇಷ್ಟೆಲ್ಲ ಕೆಲಸ ಮಾಡಿ ಹೂವೂ ಕಟ್ತೀರಾ ಎಲ್ಲ ಮಾಡ್ತೀರಾ ಅಂತ ಕೇಳಿದಾಗ, ನಾವು ಮದುವೆಗಿನ್ನ ಮುಂಚೆನೂ ಅಂಗಡಿನೂ ನೋಡ್ಕೋಬೇಕಿತ್ತು, ಮನೆಗೆ ಹೋಗಿ ಅಡುಗೆನೂ ಮಾಡಬೇಕಿತ್ತು ಅಡುಗೆನೂ ಮಾಡಬೇಕಿತ್ತು ಅಂತ ಇವೆಲ್ಲ ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಶ್ರುತಿ ಅಂತ ಹೇಳ್ತಾರೆ. ಆದರೆ ನಾನು ಮಾತ್ರ ಹಾಗಲ್ಲಪ್ಪ, ನಾನು ಮಾತ್ರ ಎಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ. ನಾನೇನಾದರೂ ಟೂ ಅವರ್ ಕೆಲಸ ಮಾಡಿದ್ರೆ, ಡಬ್ಬಿಂಗ್ ಮಾಡಿದ್ರೆ ಒನ್ ಅವರ್ ನಾನು ರೆಸ್ಟ್ ತೊಗೋತೀನಿ ಗೊತ್ತಾ ಅಂತ ಹೇಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿಯವರು ಕೂಡ ಬರ್ತಾರೆ. ಬಂದುಬಿಟ್ಟು ಅಯ್ಯೋ ಅಯ್ಯೋ ಏನೇ ಇದು ಇಷ್ಟೊಂದೆಲ್ಲ ಏನೋ ಮಾಡ್ತಾ ಇದೆಯಲ್ಲೇ ಅಂತ ಕೇಳಿದಾಗ, ಇಲ್ಲ ಏನಿಲ್ಲ ಅತ್ತೆ, ಅವ್ರ ಕಾರಲ್ಲಿ ಒಬ್ಬರು ಇಬ್ಬರು ಮೂರು ದಿವಸಕ್ಕೋಸ್ಕರ ಅಂತ ಬಂದಿದ್ದಾರೆ ಫಾರಿನ್ನವರು, ಅವ್ರು ಬಂದಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಡುಗೆ ಮಾಡ್ತಾಯಿದ್ದೀವಿ ನಮ್ಮ ಇವರು ಹೇ ನಮ್ಮ ಮನೆಯವ್ರು ಹೇಳಿದ್ದು ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ರಂಗನಾಥ್ ಅವರು ಕೂಡ ಬರ್ತಾರೆ. ಬಂದುಬಿಟ್ಟು ನಾನೇ ಕಣೆ ಹೇಳಿದ್ದು, ನಾನು ನನ್ನನ್ನು ಕೇಳಿದ್ದು ಆಯಿತು, ನಾನು ಒಪ್ಪಿಗೆ ಕೊಟ್ಟಿದ್ದು ಆಯಿತು ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮನೇನು ಛತ್ರನ ಧರ್ಮಛತ್ರನ ಹಾಗೆ ಹೀಗೆ ಅಂತ ಹೇಳಿ ಶಾಂತಿಯವರು ಮಾತಾಡ್ತಾ ಇರ್ತಾರೆ. ಆಗ ಆಯಿತು ನೋಡೋಣ ಯಾರು ಬರ್ತಾರೆ, ನಾನು ನೋಡೇ ಬಿಡ್ತೀನಿ ಅಂತ ಶಾಂತಿಯವರು ಹೋಗ್ತಾರೆ. ಆಗ meena ಅವರು ಕಿಚನಲ್ಲಿ ಕೆಲಸ ಅಡುಗೆಯನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಶ್ರುತಿಯವರು ಕೂಡ ಮಾತಾಡ್ಕೊಂಡು ನಿಂತಿರ್ತಾರೆ.
ಶ್ರುತಿಯವರು meena ಅವ್ರು ಮಾಡ್ತಿರೋ ಅಡುಗೆನ ನೋಡಿಬಿಟ್ಟು ವೀಡಿಯೋ ತೆಗಿತಾ ಇರ್ತಾರೆ. ಆ ಘಮ ಘಮ ಸ್ಮೆಲ್ಲು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿಯವರು ಕೂಡ ಬರ್ತಾರೆ. ಏನಿವತ್ತು ನಮ್ಮನೇಲಿ ಏನಾದರೂ ಸ್ಪೆಷಲ್ಲಾ, ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಒಳ್ಳೆ ಅಡುಗೆ ಮಾಡ್ತಾ ಇದ್ದೀರಾ, ಏನು ಇವತ್ತು ಸ್ಪೆಷಲ್ ಅಂತ ಕೇಳಿದಾಗ, ಏನಿಲ್ಲ ರೋಹಿಣಿಯವರೇ, ಈ ಥರ ಕಾರಲ್ಲಿ ಇಬ್ಬರು ಬಂದಿದ್ದಾರೆ ಫಾರಿನ್ನವರು, ಅವ್ರಿಗೋಸ್ಕರ ಮಾಡ್ತಾ ಇದ್ದೀವಿ ಅಂದರೆ, ಇದೇನಿದು ಹೊಸ ಬಿಸ್ನೆಸ್, ಹೂ ಕಟ್ಟೋದು ಬಿಟ್ಟು ಹೊಸ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದೀರಾ ಅಂತ ಮಾತಾಡ್ತಾರೆ. ಎಲ್ಲ ರೋಹಿಣಿಯವರೇ, ಅವ್ರಿಗೆ ವಯಸ್ಸಾಗಿದೆ, ಗಂಡ ಹೆಂಡತಿ ಫಾರಿನಿಂದ ಬಂದಿರೋದು, ತುಂಬ ದೂರದಿಂದ ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ನೀವ್ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ meena ಅವರು ಅವ್ರವ್ರ ಯೋಗ್ಯತೆ ಏನೇನಿರುತ್ತೋ ಹಾಗೆ ಮಾತಾಡ್ತಾರೆ ಬಿಡಿ ಶ್ರುತಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಏನು meena, ನಾನು ತಮಾಷೆನೂ ಮಾಡೋಂಗಿಲ್ವಾ, ನಾನು ತಮಾಷೆ ಮಾಡಿದ್ದು ಅಂತ ಹೇಳ್ತಾರೆ. ಆಯಿತು, ಊಟ ಅಡುಗೆ ರೆಡಿ ಆದಮೇಲೆ ನನಗೆ ಹೇಳಿ ಅಂತ ಹೇಳ್ತಾರೆ. ಹೋಗ್ಲಿ ಇವಾಗೇನಾದರೂ ತಿನ್ನೋಕ್ಕಿದೆಯಾ ಅಂತ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿ ಅವರು ತರಕಾರಿನ ಎತ್ಬಿಟ್ಟು ಅವ್ರ ಕೈಗೆ ಕೊಡ್ತಾರೆ, ತಗೊಳ್ಳಿ ತಿನ್ನಿ ಅಂತ. ಆಗ ರೋಹಿಣಿಯವರು ಇನ್ನೊಂದೆರಡು ಫ್ರೂಟ್ನ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಸೂರ್ಯ ಅವರು ಮನೆಗೆ ಆ ಇಬ್ಬರು ಗಂಡ ಹೆಂಡತಿ ಬಂದಿರ್ತಾರಲ್ಲ ಅವರನ್ನು ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಬಿಟ್ಟು ಎಲ್ಲರೂ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ರವಿಯನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ಆಗ ಆಗ ಇವನು ರವಿ ಅಂತ ನನ್ನ ತಮ್ಮ ಹೋಟೆಲ್ನಲ್ಲಿ ಶೆಫ್ ಆಗಿದ್ದಾನೆ, ಅವರು ಮೈಕಮ್ಮ ಅಂತ ಹೇಳ್ತಾರೆ. ಈಗಲಾದರೂ ನನ್ನ ಹೆಸರು ಕರೆಕ್ಟಾಗಿ ಹೇಳಿ ಸೂರ್ಯ ಅವರೇ. ಆಂಟಿ ನನ್ನ ಹೆಸರು ಶ್ರುತಿ ಅಂತ ಹೇಳಿ, ನಾನು ಡಬ್ಬಿಂಗ್ ಆರ್ಟಿಸ್ಟು ಅಂತ ಹೇಳ್ತಾರೆ. ಆಗ ಅವ್ರು ತಂದಿರುವಂತಹ ಫ್ರೂಟ್ನ ಅವರು ಒಂದು ತಟ್ಟೆನ ತರಿಸ್ಕೊಂಡ್ಬಿಟ್ಟು ಆ ತಟ್ಟೆಯಲ್ಲಿ ಇಟ್ಬಿಟ್ಟು ರಂಗನಾಥ್ ಅವ್ರಿಗೆ ಮತ್ತು ಶಾಂತಿ ಅವ್ರ ಕೈಗೆ ತ ಫ್ರೂಟ್ನ ಕೊಡ್ತಾರೆ. ಇದೆಲ್ಲ ಏನಕ್ಕೆ ಅಂತಂದರೆ, ಏನಿಲ್ಲ, ಮೊದಲನೇ ಸತಿ ಮನೆಗೆ ಬರ್ತಾ ಇದ್ದೀವಿ, ಹಾಗೆ ಬರೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಹೌದು, ನೀವು ಎಲ್ಲಿಂದ ಬಂದಿರೋದು ಅಂತ ಹೇಳಿದಾಗ ಮಲೇಷಿಯಾದಿಂದನಪ್ಪ ಬಂದಿರೋದು ಇವರು ಅಂತ ಹೇಳ್ತಾರೆ. ಆಗ ಶಾಂತಿಯವರು ಮಲೇಷ್ಯಾದಿಂದನಾ, ನಮ್ಮ ದೊಡ್ಡ ಸೊಸೆ ಕೂಡ ಮಲೇಷಿಯಾದವರೇ, ತುಂಬ ದೊಡ್ಡ ಶ್ರೀಮಂತರ ಮಗಳು ಅಂತ ಹೇಳ್ತಾರೆ. ಹೌದಾ, ಮಲೇಷಿಯಾದಲ್ಲಿ ಎಲ್ಲಿ ಅಂತ ಹೇಳ್ತಾರೆ. ಒಂದು ನಿಮಿಷ ತಡೀರಿ, ಅವರನ್ನೇ ಕರಿತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ರೋಹಿಣಿ ಬಾರಮ್ಮ ಇಲ್ಲಿ ಅಂತ ಕರೀತಾರೆ. ಅಷ್ಟರಲ್ಲಿ ರೋಹಿಣಿಯವರು, ಅಯ್ಯೋ meena ಅವ್ರು ಹೇಳಿದ್ದು ಇವ್ರಿಗೇನಾ, ಅಕಸ್ಮಾತ್ ಮುಂಚೆನೇ ಗೊತ್ತಾಗ್ತಾ ಇದ್ದಿದ್ರೆ ನಾನು ಮನೆಯಲ್ಲೇ ಇರ್ತಾ ಇರಲಿಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೆ ಅಂತ ಅಂತ ಇರ್ತಾರೆ. ಅಷ್ಟರಲ್ಲಿ ಶಾಂತಿಯವರು ಬಾರಮ್ಮ ರೋಹಿಣಿ ಏನು ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ಅವ್ರಿಗೆ ಹೇಳ್ತಾರೆ ಬಾತ್ರೂಮಲ್ಲಿ ಇರಬೇಕು, ಅದಕ್ಕೋಸ್ಕರ ಬರ್ತಾಳೆ ನನ್ನ ಸೊಸೆ ಅಂತ ಹೇಳ್ತಾರೆ. ಏನಾದರೂ ನನ್ನ ಸೊಸೆ ನೋಡಿಬಿಟ್ರೆ ಮಲೇಷ್ಯಾದಿಂದ ಬಂದಿರೋದು ಅಂತ ತುಂಬ ಸಂತೋಷ ಪಡ್ತಾಳೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಹೌದು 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 ತುಂಬ ಸಂತೋಷ ಪಡ್ತಾರೆ ಅಂತ ಹೇಳಿಬಿಟ್ಟು ನಗ್ತಾ ಇರ್ತಾರೆ. ಆಗ ರೋಹಿಣಿ ಏನಪ್ಪ ಇವಾಗ ಮಾಡೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವರು ಮಲೇಷ್ಯಾದಿಂದ ಬಂದಿರ್ತಾರಲ್ಲ, ಅವರು ರವಿನ ಕೇಳ್ತಾ ಇರ್ತಾರೆ, ಸ್ವಂತವಾಗಿ ಏನಾದರೂ ನೀವು ಮಾಡ್ಕೊಂಡಿದ್ದೀರಾ ಅಂತ. ಇಲ್ಲ ಇಲ್ಲ ಅಂಕಲ್, ನಾನೇ ಸ್ವಂತವಾಗಿ ಇನ್ನೂ ಮಾಡಿಲ್ಲ, ಆದರೆ ಯೋಚನೆ ಇದೆ, ಮಾಡಲೇಬೇಕು ಅಂತ ಇದ್ದೀನಿ, ಆದರೆ ನನಗೆ ಮಲೇಷ್ಯಾದಿಂದನೂ ಆಫರ್ ಬಂದಿತ್ತು, ಅವಾಗಷ್ಟು ಐಡಿಯಾ ಇರಲಿಲ್ಲ. ಆಗ ಅವ್ರು ಹೇಳ್ತಾರೆ, ನೀವು ಮಲೇಷ್ಯಾದಲ್ಲೇ ಒಂದು ಕ್ಯಾಂಟೀನ್ನ ಓಪನ್ ಮಾಡಿಬಿಟ್ರೆ ತುಂಬ ಒಳ್ಳೆ ಬಿಸ್ನೆಸ್ ಅಲ್ಲಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಲೋ ರವಿಕಾಂತ, ಅಲ್ಲಿ ನಾವು ಓಪನ್ ಮಾಡಿಬಿಡೋಣ ಕಣೋ, ಚೆನ್ನಾಗಿರುತ್ತೆ, ಅಲ್ಲಿ ಗೊತ್ತಿರೋರೆಲ್ಲರೂ ಇರ್ತಾರೆ ಸರ್ಗೆ ಅಂತ ಹೇಳ್ತಾರೆ. ಏ why not, ಯಾಕೆ ತುಂಬ ಜನ ಇದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಶಾಂತಿಯವರು ರೋಹಿಣಿಯವ್ರನ್ನ ಕೂಗ್ತಾನೆ ಇರ್ತಾರೆ. ಬಟ್ ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲರಿಗೂ ತುಂಬ thanks. Okay friends, thank you, thank for watching.